ಇದು ಎಂಟರ್ ಇಂಟು ಕಲ್ಚರ್ ಇದೆಯಲ್ಲ, ಆ ಮಾತು ಬಹಳ ಮುಖ್ಯ. ಇದು ನಾವು ಆ ಇದರೊಳಗಡೆ ಅಂದ್ರೆ ಬೇರೊಂದು ಬಗೆಯ ಬದುಕಿದೆಯಲ್ಲ, ಅಂದ್ರೆ ಅದನ್ನ ಬಿಡಿಸಿ ಹೇಳೋದಾದ್ರೆ ನಾಗರಿಕತೆ ಬದುಕು ಅಥವಾ ಆ ನಾಗ ಶಿಷ್ಟ ರೀತಿಯ ಸಂಸ್ಕೃತಿ ಇದೆಯಲ್ಲ, ಅದರೊಳಗಡೆ ಎಂಟ್ರಿ ಆಗಬೇಕಾದ್ರೆ ನಾವು ಬರಿಬೇಕು. ಆ ಬರೆಯುವುದರ ಮುಖಾಂತರ ನಾವು ಇನ್ನೊಂದು ಬದುಕಿಗೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಅವರ ಅಂಕಣಗಳನ್ನ ಮತ್ತು ಅವರು ಬರೆದಿರ್ತಕ್ಕಂಥ ಕಥೆಗಳನ್ನ, ಅದರ ಜೊತೆಯಲ್ಲಿ ಬರೀ ಅವರು ಒಂದು ಸಿನಿಮಾದ ಬಗ್ಗೆ ಒಂದು ಒಳ್ಳೆಯ ಪುಸ್ತಕವನ್ನ ಬರೆದಿದ್ದಾರೆ, ಬೆಳ್ಳಿ ತೊರೆ. ಅದು ಕೂಡ ನಾನು ತುಂಬ ಮೆಚ್ಕೊಳ್ಳೋ ಅಂತಹ ಮೆಚ್ಕೊಂಡಿರ್ತಕ್ಕಂಥ ಬರಹಗಾರ. ನಾನು ಅವರು ಬರೆದಾಗ ನಾನು ಆಗಾಗ ಫೋನ್ ಮಾಡಿ ಅದ್ರ ಬಗ್ಗೆ ಹೇಳ್ತಾ ಇರ್ತೀನಿ, ಒಂದೊಂದ್ಸಲ ಮೆಸೇಜು ಕೂಡ ಹಾಕ್ತೀನಿ. ಆ ರೀತಿಯಲ್ಲಿ ನಾನು ಬಹಳಷ್ಟು ಜನ ಬರಹಗಾರರನ್ನ ಮೆಚ್ಕೊಳ್ಳಲ್ಲ. ಆ ಮೆಚ್ಕೊಳ್ಳದೆ ಮೆಚ್ಕೊಳ್ಳಲ್ಲ ಅದಕ್ಕೆ ಬೇರೆ ಕಾರಣಗಳಿವೆ. ಆದರೆ ಇವರನ್ನ ಮಾತ್ರ ನಾನು ಪದೇ ಪದೇ ಓದ್ತಾ ಇರ್ತೀನಿ. ಅಂತಹ ಲೇಖಕರು ಇವತ್ತು ಇಲ್ಲಿಗೆ ಬಂದು ಬಹಳಷ್ಟು ಮಾತನಾಡಿದ್ದಾರೆ. ಅದನ್ನು ನೀವೆಲ್ಲ ಕೇಳಿದಿರಿ. ಆ ಇಡೀ ಆತ್ಮಕಥೆಯ ಅದರ ಸ್ವರೂಪವನ್ನು, ಅದರ ರಚನಾ ವಿನ್ಯಾಸವನ್ನು, ಅದರೊಳಗಡೆ ಇರ್ತಕ್ಕಂಥ ತಾತ್ವಿಕ ವಿಚಾರಗಳನ್ನು ನಮಗೆ ಮನಮುಟ್ಟುವಂತೆ ಬಹಳ ಸರಳವಾಗಿ ಹೇಳಿದ್ದಾರೆ. ಇದು ಒಬ್ಬ ಓದುಗನ ಓದುಗ ಇನ್ನೊಬ್ಬ ಓದುಗನಿಗೆ ಸರಳವಾಗಿ ಮುಟ್ಟಿಸ್ತಕ್ಕಂಥ ಒಂದು ವಿಧಾನ ಅದು. ಅವರಿಗೆ ಆ ವಿಧಾನ ಕರತಲಮಲಕ್ಕಾಗಿದೆ. ಬಹಳ ಅಚ್ಚುಕಟ್ಟಾಗಿ ಅವರು ಮಾತನಾಡಿದ್ದಾರೆ. ಇನ್ನು ಈ ವೇದಿಕೆ ಮೇಲೆ ಇರ್ತಕ್ಕಂಥ ಇವತ್ತಿನ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಮುನಿಸ್ವಾಮಿಯವರು, ಈಗ ನೀವು ಇಲ್ಲಿ ಎಲ್ಲ ಬಹಳ ಬೆಳಗ್ಗೆನಿಂದ ಅಚ್ಚುಕಟ್ಟಾಗಿ ಕುಳಿತು ಕೇಳಿದ್ದೀರಿ. ಬಹಳ ಒಳ್ಳೆಯ ಕೇಳುಗರು ಕೂಡ ಆಗಿದ್ದೀರಿ. ಯಾಕೆ ಅಂತಂತಂದ್ರೆ ಸಾಮಾನ್ಯವಾಗಿ ಈ ಥರ ಸಭೆಗಳಲ್ಲಿ ಅವ್ರೇನೋ ಮಾತನಾಡ್ತಾ ಇರ್ತಾರೆ, ಇವರೇನೋ ಮಾತನಾಡ್ಕೊಂಡು ಕುಳಿತುಕೊಳ್ತಾರೆ. ಆದರೆ ಅದು ಆ ಥರ ಆಗದೇನೆ ಬೆಳಗ್ಗಿನಿಂದ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಕೇಳಿಸ್ಕೊಂಡಿದ್ದೀರಿ. ನೀವು ಒಂದು ರೀತಿಯಲ್ಲಿ ಒಳ್ಳೆಯ ಉತ್ತಮ ಕೇಳುಗರು ನೀವೆಲ್ಲ ಇಲ್ಲಿ ಇದ್ದೀರಿ. ನಿಮಗೂ ಕೂಡ ನಮಸ್ಕಾರಗಳನ್ನು ಹೇಳ್ತಾ ನಾನು ಹೆಚ್ಚಿಗೆ ಮಾತನಾಡೋದಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ಒಂದು ಗಂಟೆ ಐದು ನಿಮಿಷ ಆಗಿದೆ. ನಾನು ಆದಷ್ಟು ಕಡಿಮೆ ಮಾತನಾಡ್ತೀನಿ. ಯಾಕೆ ಅಂತಂದರೆ ನಾನು ಮತ್ತು ಮುನಿಸ್ವಾಮಿಯವರು ಸ್ನೇಹಿತರು.
ನಾನು ಎರಡನೇ ಬಿ ಎ ಓದುವಾಗ ಅವರು ಮೊದಲನೇ ಬಿ ಎಗೆ ಬಂದರು. ಆಗಿನಿಂದಲೂ ನಾನು ಅವರನ್ನ ನೋಡ್ತಾ ಇದ್ದೀನಿ. ಅಂದರೆ ಆ ಬಂದರು ಸರ್ಕಾರಿ ಕಲಾ ಕಾಲೇಜು, ಆ ಸರ್ಕಾರಿ ಕಲೆ ಕಾಲೇಜು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಕಾಲೇಜು ಆವಾಗ. ಅದರಲ್ಲಿ ಓದಿದಂತಹವರು ಬಹಳಷ್ಟು ಜನ ರಾಜಕೀಯಕ್ಕೆ ಹೋಗಿ ಆ, ಮಂತ್ರಿಗಳು ಆಗಿದ್ದಾರೆ. ಇನ್ನೂ ಬಹಳಷ್ಟು ಜನ ದೊಡ್ಡ ದೊಡ್ಡ ಉನ್ನತ ಅಧಿಕಾರಿಗಳಾಗಿದ್ದಾರೆ. ಅದರ ಜೊತೆಯಲ್ಲಿ ಬಹಳಷ್ಟು ಪ್ರೊಫೆಸರ್ಗಳಾಗಿದ್ದಾರೆ, ಬರಹಗಾರರಾಗಿದ್ದಾರೆ, ಚಿಂತಕರು ಆಗಿದ್ದಾರೆ, ಹೋರಾಟಗಳನ್ನು ಮಾಡಿದ್ದಾರೆ. ಬಹಳ ಒಳ್ಳೆಯ ಇತಿಹಾಸ ಇದೆ. ಹಾಗೇನೆ ನಾವು ಇದ್ದಂತಹ ವಿಶ್ವ ಆ ವಿದ್ಯಾರ್ಥಿ ನಿಲಯವೂ ಕೂಡ ಅದು ಅಷ್ಟೇ ಪ್ರಸಿದ್ಧವಾಗಿರ್ತಕ್ಕಂಥ ಆ, ವಿದ್ಯಾರ್ಥಿ ನಿಲಯ. ಅದರಲ್ಲಿ ಆ, ಓದಿರ್ತಕ್ಕಂಥವರು ಇಂಜಿನಿಯರ್ಗಳು, ಡಾಕ್ಟರ್ಗಳು, ಅದಾದ್ಮೇಲೆ I A S, I P S, ಇದರ ಜೊತೆಗೆ ರಾಜಕೀಯ ಅದಲ್ಲೂ ಕೂಡ ಆ, ಒಳ್ಳೆ ಹೆಸರನ್ನ ಮಾಡಿರ್ತಕ್ಕಂಥವ್ರು ಆ ವಿದ್ಯಾರ್ಥಿ ನಿಲಯದಲ್ಲಿ ಓದಿರ್ತಕ್ಕಂಥವ್ರು. ಈಗ ನಮ್ಮ ಕಾಲದಲ್ಲೇನೆ ಇವರು ಬರೋಷ್ಟೊತ್ತಿಗೆ ಸಿದ್ಲಿಂಗಯ್ಯನವರು ಇರಲಿಲ್ಲ. ಸಿದ್ಲಿಂಗಯ್ಯನವರು ನಮ್ಮ ವಿದ್ಯಾರ್ಥಿ ನಿಲಯದಲ್ಲೇ ಇದ್ದಿದ್ದು. ಆ, ಆಮೇಲೆ ನಾನು ಕೂಡ ಅಲ್ಲೇ ಓದ್ತಾ ಇದ್ದು. ಅವರು ವಿದ್ಯಾರ್ಥಿ ನಿಲಯಕ್ಕೆ ಒಂದು ಒಳ್ಳೆಯ ಹೆಸರನ್ನ ತಂದು ಕೊಟ್ಟರು. ಅವರಿಂದಾಗಿ ಬಹಳಷ್ಟು ಆ, ಅಧಿಕಾರಿಗಳೆಲ್ಲ ಆ ಹಾಸ್ಟ್ಲಿಗೆ, ಮಿನಿಸ್ಟ್ರುಗಳು ಕೂಡ ಬಂದು ಭೇಟಿ ನೀಡಿ ಮಾತನಾಡಿಸ್ಕೊಂಡು ಹೋಗ್ತಾ ಇದ್ರು. ಬಹಳ ಒಂದು ರೀತಿಯಲ್ಲಿ ಅದು ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ವಾತಾವರಣ ಇರುವಂತಹ ಹಾಸ್ಟೆಲ್ ಆಗಿತ್ತು ನಾವೆಲ್ಲ ಇದ್ದಾಗ. ಆಮೇಲೆ ಅದು ಏನೋ ಹೆಚ್ಚು ಕಡಿಮೆ ಆಯಿತು. ಈಗ ಹೇಗಿವೆ ಅಂತ ನಿಮಗೆಲ್ಲ ಗೊತ್ತಿವೆ. ಆದರೆ ನಾವಿದ್ದಾಗ ಬಹಳ ಉತ್ತಮವಾದಂತಹ ಸಾಂಸ್ಕೃತಿಕ ವಾತಾವರಣವನ್ನ ಅಲ್ಲಿ ಏರ್ಪಡಿಸಿದ್ವಿ. ಅದರ ಜೊತೆಯಲ್ಲಿ ಬಸವಲಿಂಗಪ್ಪನವರ ಬೂಸಾ ಚಳುವಳಿ ಅಂತ ಆಯ್ತಲ್ಲ, ಆ ಬೂಸಾ ಚಳುವಳಿಯಲ್ಲಿ ಹಾಸ್ಟೆಲ್ ಪ್ರಮುಖವಾಗಿರ್ತಕ್ಕಂಥ ಹಾಸ್ಟೆಲ್ ವಿದ್ಯಾರ್ಥಿಗಳು ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿದ್ರು. ಇವರು ಇರಲಿಲ್ಲ. ಅದು ಎಪ್ಪತ್ತ ಮೂರರಲ್ಲಿ ಆ ಬೂಸಾ ಚಳುವಳಿ ನಡೆದಿತ್ತು. ನಾನು ಅದನ್ನ ಪ್ರತ್ಯಕ್ಷವಾಗಿಯೇ ಅದನ್ನ ಕಣ್ಣಲ್ಲಿ ನೋಡಿದಂತಹವನು, ಜೊತೆಯಲ್ಲಿ ಅದರ ಪರಿಣಾಮವನ್ನ ಎದುರಿಸಿದಂತಹವನು. ಆ ಇರ್ಲಿ, ಇದನ್ನೆಲ್ಲ ಯಾಕೆ ಹೇಳಿದೆ ಅಂತಂದ್ರೆ, ಅಂತಹ ಸಾಂಸ್ಕೃತಿಕ ವಾತಾವರಣ ಇರ್ತದಂತಹ ಕಾಲೇಜಲ್ಲಿ ಮತ್ತು ವಿದ್ಯಾರ್ಥಿ ನಿಲಯದಲ್ಲಿ ನಾವು ಓದಿದ್ವಿ. ಆ ಓದಿದಾಗ ಸಾಮಾನ್ಯವಾಗಿ ಅಲ್ಲಿ ಹೆಚ್ಚು ಓದಿದವರೆಲ್ಲನೂ ಜನರಲ್ ಡಿಗ್ರಿಗಳನ್ನೇ ಹೆಚ್ಚು ಓದ್ತಾ ಇದ್ರು. ಅದರ ಮೇಲೆ ಕೆ ಎ ಎಸ್, ಇಂಜಿನಿಯರಿಂಗ್ ಎಲ್ಲ ಹೋಗ್ತಾ ಇದ್ರು. ಈ ಮುನಿಸ್ವಾಮಿಯವರು ಅಲ್ಲಿ ಓದಿಬಿಟ್ಟು ಎಂ ಬಿ ಎಗೆ ಸೇರ್ಕೊಂಡ್ರು.
ಯಾವುದೋ ಎಕನಾಮಿಕ್ಸು ಪೊಲಿಟಿಕಲ್ ಸೈನ್ಸ್ಗೋ ಯಾವುದಕ್ಕಾದ ಸೇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ನಾನು ಎಂ ಬಿ ಎಗೆ ಸೇರ್ತೀನಿ ಅಂತೇಳಿ ಎಂ ಬಿ ಎ ಸೇರಿ ಅಲ್ಲಿ ಅವರು ಒಂದು ಸಾಧನೆಯನ್ನು ಮಾಡಿ, ಯಾಕಂದರೆ ಎಂ ಬಿ ಎ ಆಗ್ತಾನೆ ಪ್ರಾರಂಭವಾಗಿತ್ತು ಕೂಡ, ಆ ಹೊಸದ ಹೊಸ ಕೋರ್ಸ್ ಅದು ಪ್ರಾರಂಭವಾಗಿತ್ತು. ಎರಡು ವರ್ಷ ಒಂದು ವರ್ಷ ಆಗಿತ್ತು ಅಂತ ಕಾಣ, ಎರಡನೇ ವರ್ಷ ಆ ಅದು ಹೊಸ ಕೋರ್ಸು. ಆ ಹೊಸ ಕೋರ್ಸ್ಗೆ ಅವರು ಸೇರ್ಕೊಂಡ್ರು. ಆವಾಗ ನಾವೆಲ್ಲ ಅಂದ್ಕೊಂಡಿದ್ದೇನು ಅಂತಂದ್ರೆ, ಇದನ್ನ ಹೇಗೆ ಓದ್ತಾರೆ ಇವರು ಅಂತ. ಆವಾಗ ನಾವೆಲ್ಲ ಅವರನ್ನು ಏಕವಚನದಲ್ಲಿ ಮಾತನಾಡಿಸ್ತಾ, ನಾವು ಸೀನಿಯರ್ಗಳು, ಸಾಮಾನ್ಯವಾಗಿ ಜೂನಿಯರ್ಗಳೆಲ್ಲಾನು ನಮ್ಮನ್ನ ಸಾರ್ ಅಂತ ಅನ್ಬೇಕಾಗಿತ್ತು. ಅದರಿಂದ ಈಗ ಅವ್ರು ನಮ್ಮನ್ನು ಈಗಲೂ ಸಾರ್ ಅಂತಾನೆ ಅನ್ನೋದು, ಏನ್ ಸಾರ್ ಏನ್ ಸಾರ್ ಅಂತಾನೆ ಅಂತ ಇರ್ತಾರೆ. ನಾನು ಸಾರ್ ಅನ್ನಲ್ಲ, ನಾನು ಯಾಕೆಂದ್ರೆ ನಾನು ಸೀನಿಯರು ಅವ್ರಿಗಿಂತ. ಅಲ್ಲಿಂದನೂ ಅದು ಬೆಳೆದು ಬಂದಿದೆ, ನಾವು ಗೆಳೆಯರಾಗಿದ್ರು. ಈ ರೀತಿಯಲ್ಲಿ ಅವರು ಓದಿ ಆ ಆದಮೇಲೆ ನಾನು ನಾನು ಬೇರೆ ಕಡೆ ಹೋದೆ, ಅವರು ಬೇರೆ ಕಡೆ ಉದ್ಯೋಗವನ್ನ ಮಾಡಿದ್ರು. ಆದರೆ ನಾವು ಭೇಟಿಯಾಗಿದ್ದು ಪುನಃ ಒಂದು ರೀತಿಯಲ್ಲಿ ನಿವೃತ್ತಿ ಆದ ಮೇಲೇನೆ ಜಾಸ್ತಿ ಕ್ಲೋಸ್ ಆಗಿದ್ದು ಪುನಃ. ಆ ನಿವೃತ್ತಿ ಆದಮೇಲೆ ಅವರು ಈ ಕವಿತೆಗಳು ಬರೆದಿದ್ರು. ಎಲ್ಲಿಂದ ಅಂತಂದ್ರೆ ಈ ಸ್ಕೂಲ್ನಲ್ಲಿ ಇದ್ದಾಗನಿಂದ, ಹೈಸ್ಕೂಲು ಪ್ರೈಮರಿ ಸ್ಕೂಲ್ ಇದ್ದಾಗಿನಿಂದಲೇ ಕವಿತೆಗಳನ್ನ ಬರೆದಿದ್ರು. ಅವುಗಳನ್ನೆಲ್ಲ ಇಟ್ಕೊಂಡಿದ್ರು ಒಂದು ಕಡೆ. ಅವನ್ನು ಇಟ್ಕೊಂಡು ಅವು ಎಷ್ಟು ಅಂತಂದ್ರೆ ಕಪ್ಪಾಗೋಗ್ಬಿಟ್ಟು ಜೀರ್ಣ ಆಗೋಗ್ಬಿಟ್ಟಿದ್ವು. ಎಲ್ಲ ಹಾಳಿಗಳು ಹಿಂಗೆ ತೆಗಿತಾ ಇದ್ರೆ ಅವಷ್ಟಕ್ಕದೇ ಧೂಳಾಗಿ ಉದುರೋಗ್ತಾ ಇತ್ತು. ಆಗ ಅವ್ರ ಮಗ ಸುಶಾಂತ್ ಅಂತ ಇಲ್ಲಿ ಬಂದಿದ್ದಾರೆ, ಅವರು ಹೇಳಿದ್ದಾರೆ, ಇದನ್ನ ಅಪ್ಪ ನೀನು ಇಟ್ಕೊಂಡು ಹೀಗೆ ಹಾಕಿದ್ದೀಯಾ, ಬಿಡುವಾಗೂ ಇದ್ದೀಯಾ, ಆ ಅದನ್ನ ಪ್ರಿಂಟ್ ಮಾಡಿಸ್ಬಿಡು ಅಂತ ಹೇಳಿದ್ದಾರೆ. ಆವಾಗ ನಾನು ಈ ಪ್ರಜಾವಾಣಿ ಪೇಪರಲ್ಲಿ ರಿವ್ಯೂ ಮಾಡ್ತಾ ಇದ್ದೆ. ಆಗ ಇವರು ಅದನ್ನ ಓದಿ ಇದ್ದಾರೆ ಅಂತೇಳಿ ನನ್ನ ಆ ವಿಳಾಸ ತೆಗೆದುಕೊಂಡು ನಾನು ಭೇಟಿ ಮಾಡಿದ್ರು. ಆಮೇಲೆ ನಾವಿಬ್ರು ಅಲ್ಲೂ ಕೂಡ ಬಹಳ ಸ್ನೇಹಿತರಾಗಿದ್ದರಿಂದ ಅವ್ರ ಊರಿಗೆ ನಾನು ಹೋಗಿದ್ದೆ. ಅವ್ರ ಅಣ್ಣ ಇವರೆಲ್ಲ ನನಗೆ ಪರಿಚಯವೇ. ನಾನು ಅವ್ರ ಊರಿಗೂ ಹೋಗಿದ್ದೆ ಒಂದು ಸಲ. ಅದರಿಂದಾಗಿ ಚೆನ್ನಾಗಿ ಇರೋದ್ರಿಂದ ಅವುಗಳನ್ನೆಲ್ಲ ನೋಡಿದ್ವಿ. ನೋಡಿ ಆ ಸಗಣಿ ಗಂಜಲದ ಪರಿಮಳ ಅಂತ ಹೇಳಿ ಆವಾಗ ಅದು ಪ್ರಿಂಟ್ ಆಗಿತ್ತು. ಅಂದ್ರೆ ಈ ಸ್ಕೂಲ್ನಲ್ಲಿದ್ದಾಗಿನಿಂದಲೂ ಅದನ್ನ ಒಂದು ರೀತಿಯಲ್ಲಿ ಜೋಪಾನವಾಗಿ ಇಟ್ಕೊಂಡಿದ್ರಲ್ಲ, ನನಗೆ ಆಶ್ಚರ್ಯ ಆಗೋಯ್ತು. ನಾವೆಲ್ಲ ಆವಾಗ ಎಲ್ಲೆಲ್ಲೋ ಬರ್ದವೆಲ್ಲ, ನಿನ್ನೆ ಬರ್ದವೆಲ್ಲ ಇವತ್ತು ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತವೆ ಆ ಹಾಳಿಗಳೆಲ್ಲ. ಆದ್ರೆ ಅದನ್ನ ಜೋಪಾನವಾಗಿ ಇಟ್ಕೊಂಡಿದ್ರು. ಇದು ಅವರ ಒಂದು ರೀತಿಯಲ್ಲಿ ಸಾಹಿತ್ಯದ ಆಸಕ್ತಿಗೆ ಒಂದು ಸಾಕ್ಷಿ ಅದು. ಅವುಗಳಲ್ಲಿ ಕೆಲವನ್ನ ಆರಿಸ್ಕೊಂಡು ಅದನ್ನ ಮಾಡಿದ್ರು. ಆಗ ಅದು ಬಿಡುಗಡೆ ಆಯ್ತು. ಬಿಡುಗಡೆ ಆದಾಗ ಅವರು ಹೇಳಿದ್ರು ನನಗೆ, ನಾನೊಂದು ಆತ್ಮಕಥೆ ಬರೀತೀನಿ ಅಂತ. ಅದು ಡಿಸ್ ಜುಲೈ ಮೂವತ್ತೊಂದು ಅವರ ಜನ್ಮದಿನ ಮೊನ್ನೆ ಕಳೆತಲ್ಲ ಮೂರು ದಿವಸದ ಹಿಂದೆ. ಆ ಜನ್ಮ ದಿವಸದ ದಿವಸ ಬಿಡುಗಡೆ ಮಾಡಬೇಕು ಅಂತ ಇತ್ತು. ಇಲ್ಲ, ನಮ್ಮ ಎಲ್ಲಾನು ಭಾನುವಾರ ಇರೋದ್ರಿಂದಾಗಿ ಆವತ್ತೇ ಇಟ್ಕೊಳ್ಳವ ಅಂತ ಹೇಳಿದ್ರು. ಆವತ್ತು ಬಿಡುಗಡೆ ದಿವಸ ಅವರು ಹೇಳಿದ್ರು, ನಾನು ಕೂಡ ನಮ್ಮ ಗೆಳೆಯರಿಗೆ ಇಲ್ಲಿ ಸೇರಿರ್ತಕ್ಕಂಥ ಅವರಿಗೆಲ್ಲ ಹೇಳಿದ್ದೆ ಭಾಷಣದಲ್ಲಿ, ನಮ್ಮ ಮುನಿಸ್ವಾಮಿಯವರು ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಒಂದು ಪುಸ್ತಕವನ್ನ ಅವರ ಆತ್ಮಕಥೆಯನ್ನ ತರ್ತಾರೆ ಅಂತ. ಆವಾಗ ಅವರು ಆತ್ಮಕಥೆಯನ್ನ ಬರೆದು ಬರೆದು ಆದಮೇಲೆ ಅದು ನಾನಾ ಕಾರಣಗಳಿಗಾಗಿ ಅದು ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅದು ಮೂರು ವರ್ಷ ತೆಗೆದುಕೊಂಡ್ಬಿಡುತ್ತೆ. ಮೂರ್ನಾಲ್ಕು ವರ್ಷ ಆಯ್ತಲ್ಲ, ಅದನ್ನು ತೆಗೆದುಕೊಂಡು ಅದು ತೆಗೆದುಕೊಂಡು ಅದನ್ನು ಈಗ ಪ್ರಿಂಟ್ ಮಾಡಿದ್ದಾರೆ. ಪ್ರಿಂಟ್ ಮಾಡಿ ಬಿಡುಗಡೆ ಆಗಿದೆ. ಈ ಬಿಡುಗಡೆಯ ಸಂದರ್ಭದಲ್ಲಿ ನಮ್ಮ ಮೂಳ್ನಾಕುಡು ಚಿನ್ನಸ್ವಾಮಿಯವರು ಮತ್ತು ನಮ್ಮ ಗೆಳೆಯರಾದಂತಹ ರಘುನಾಥ್ ಅವರು ಅದ್ಭುತವಾಗಿ ಅದರ ಒಳನೋಟಗಳನ್ನು ಗ್ರಹಿಸಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಬಹಳ ಒಳ್ಳೆಯ ಪುಸ್ತಕ ಅದು. ಆದರೆ ನಾನು ಇವಾಗ ಆ ಪುಸ್ತಕವನ್ನು ಹೊಗಳ ಸ್ನೇಹಿತರನ್ನು ಹೊಗಳ್ತಾರೆ ಅಂತ ಆಗ್ಬಿಡುತ್ತೆ. ಆದರೆ ಒಳ್ಳೆಯ ಪುಸ್ತಕ. ಆ ಪುಸ್ತಕದ ಬೆಲೆನೂ ಬಹಳ ಕಡಿಮೆ ಇಟ್ಟಿದ್ದಾರೆ. ಖರ್ಚು ಜಾಸ್ತಿ ಆಗಿದೆ, ಯಾಕೆಂದ್ರೆ ಅದು ಪ್ರೊಡಕ್ಷನ್ಗೆ ಖರ್ಚು ಜಾಸ್ತಿ ಆಗಿದೆ. ಬಹಳ ಚೆನ್ನಾಗಿ ತಂದಿದ್ದಾರೆ. ನೀವು ಪುಸ್ತಕವನ್ನ ಇವತ್ತೇನು ಕಡಿಮೆ ರೇಟಿಗೆ ಕೊಡ್ತಾ ಇದ್ದೀರಿ ಅಂತ ಕಾಣುತ್ತೆ, ಮೂರು ಮೂರ್ನೂರ ಐವತ್ತು ರೂಪಾಯಿ. ಅದರಿಂದಾಗಿ ಮುನ್ನೂರ ಐವತ್ತು ರೂಪಾಯಿಗಳನ್ನು ಕೊಟ್ಟು ನೀವು ಕೊಂಡುಕೊಂಡ್ರೆ ನಿಮಗೆ ಅದರ ಸ್ವಾರಸ್ಯ ಏನು ಅಂತ ಗೊತ್ತಾಗುತ್ತೆ. ನಾನು ಬಹಳಷ್ಟು ಮಾತನಾಡಬೇಕು ಅಂತ ಅಂದುಕೊಂಡಿದ್ದೆ. ಈಗ ವೇಳೆನೂ ಆಗ್ತಾ ಇರೋದ್ರಿಂದ, ನಮ್ಮ ಅಧ್ಯಕ್ಷರು ಇನ್ನೂ ಮಾತನಾಡಬೇಕಾಗಿರೋದ್ರಿಂದ ನಾನು ಕೆಲವೇ ಒಂದೆರಡು ಮಾತುಗಳನ್ನು ಹೇಳಿಬಿಟ್ಟು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಏನು ಅಂತಂತಂದರೆ, ಈ ಆತ್ಮಕಥೆಗಳು ಇವೆಯಲ್ಲ, ಅವು ಒಂದು ರೀತಿಯಲ್ಲಿ ಬಹಳ ಹಿಂದೆನೇ ಇದೆ. ಇಂಗ್ಲೀಷ್ನಲ್ಲಿ ಅದಕ್ಕೊಂದು ದೊಡ್ಡ ಪರಂಪರೆನೇ ಇದೆ. ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಆತ್ಮಕಥೆ, ಆಟೋಬಯೋಗ್ರಫಿ ಅನ್ನೋ ಪದ ಅದು ಬಂತು. ಅದಾದಮೇಲೆ ಚಿನ್ನಸ್ವಾಮಿಯವರು ಹೇಳಿದರು, ಕನ್ನಡದಲ್ಲಿ ದಲಿತ ರು ಬರೆಯೋದಕ್ಕೆ ಶುರು ಮಾಡಿದ್ದು ಆ ಮಹಾರಾಷ್ಟ್ರದ ದಲಿತ ಆತ್ಮಕಥೆಗಳನ್ನ ನೋಡಿ ಅಂತ. ನಮ್ಮಲ್ಲಿ ಆತ್ಮಕಥೆ ಬಂದಿದ್ದು ಇತ್ತೀಚೆಗೇನೆ. ಮಾಲಗತ್ತಿಯವರು ಗೌರ್ಮೆಂಟ್ ಬ್ರಾಹ್ಮಣ ಅಂತ ಹೇಳಿ ತಂದರು, ಅದು ಮೊದಲನೇ ಆತ್ಮಕಥೆ. ಅದಾದ್ಮೇಲೆ ಸಿದ್ಧಲಿಂಗಯ್ಯನವರ ಊರಿಕೇರಿ ಅಂತ ಬಂತು. ಅದು ಅದು ಬಹಳ, ಆ ಊರಿಕೇರಿ ಬಹಳ ಮುಖ್ಯವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಆತ್ಮಚರಿತ್ರೆಗಳ ಸಾಲಿನಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಆ ಆತ್ಮಕಥೆ. ಅದರಲ್ಲಿ ನಮ್ಮ ವಿದ್ಯಾರ್ಥಿ ನಿಲಯದ ಬಗ್ಗೆ ಕೆಲವು ಭಾಗಗಳು ಇವೆ.
ಅದು ಬಹಳ ಒಳ್ಳೆಯ ಊರುಕೇರಿ ಭಾಗ ಒಂದರಲ್ಲಿ ಅದು ಇದೆ. ಇರಲಿ, ನಾನು ವಿಷಯಾಂತರ ಮಾಡೋಕೆ ಹೋಗಲ್ಲ. ಅಂತ ಆತ್ಮಕಥೆಗಳು ದಲಿತರು ಬರೆದಿದ್ದು ಮಹಾರಾಷ್ಟ್ರದಲ್ಲಿ ಅಂತ ನಮ್ಮ ಚಿನ್ನಸ್ವಾಮಿಯವರು ಹೇಳಿದ್ರು. ಅದು ಸರಿ, ಮಹಾರಾಷ್ಟ್ರದಲ್ಲಿ ಶುರುವಾಗುತ್ತೆ ಮೊದಲು ಮೊದಲಿಗೆ. ಮಹಾರಾಷ್ಟ್ರದಲ್ಲಿ ದಲಿತ ಪ್ಯಾಂಥರ್ಸ್ ಅಂತ ಉಟ್ಕೊಂಡು ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಕೆಲಸಕ್ಕೆ ಸೇರೋವರೆಗೂ ಮಾತ್ರ ಬರೆದು ನಿಲ್ಲಿಸ್ತಾರೆ, ಕೆಲಸಕ್ಕೆ ಸೇರಿದ ಮೇಲೆ ನಿಲ್ಲಿಸಲ್ಲ. ಈಗ ಸಿದ್ಧಲಿಂಗಯ್ಯನವರು ಅಷ್ಟೇ, ಕೆಲಸಕ್ಕೆ ಸೇರಿದ ಮೇಲೆ ಕೆಲಸಕ್ಕೆ ಸೇರೋವರೆಗೇನೆ ಆ ಒಂದು ನಮ್ಮ ಜಿ ಎಸ್ ಶಿವರುದ್ರಪ್ಪನವರು ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಒಂದು ಚೇರ್ ಹಾಕ್ಕೊಟ್ರು, ಒಂದು ಕುರ್ಚಿ ಹಾಕ್ಕೊಟ್ರು ಅಂತ ಅಲ್ಲಿಗೆ ನಿಲ್ಲಿಸ್ತಾರೆ. ಆಮೇಲೆ ಅದನ್ನು ಬರ್ಕೊಂಡು ಹೋಗ್ತಾರೆ ಬಿಡಿ, ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾರೆ, ಅದು ಬೇರೆ, ಅದು ಬೇರೆ ರೀ ಸ್ವರೂಪಕ್ಕೆ ತಿರುಗಿ ಬಿಡತ್ತೆ. ಅದು ಇವರು ಉಳಿದ ಆತ್ಮಕಥೆಗಳು ಅಷ್ಟೇನೆ, ಸ್ವಲ್ಪ ಕೆಲಸಕ್ಕೆ ಸೇರೋವರೆಗೂನೇ ಜಾಸ್ತಿ ಇರ್ತವೆ. ಮಹಾರಾಷ್ಟ್ರದ ದಲಿತ ಆತ್ಮಕಥೆಗಳು ಅಷ್ಟೇ ಇವೆ. ಆದರೆ ಇವರು ಉದ್ಯೋಗದನ್ನ ಜಾಸ್ತಿ ಮಾಡಿದ್ದಾರೆ. ಅದು ಇನ್ನೂ ಇತ್ತು, ಸ್ವಲ್ಪ ಇರುವುದನ್ನ ಅದನ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇರಲಿ, ಈಗ ಓದುಗರು ಗೆ ಬಿಟ್ಬಿಡೋಣ, ಉಳಿದಿದ್ದೆಲ್ಲ ಊಹೆ ಮಾಡ್ಕೊಂಡ್ಲಿ ಅಂತ ಹೇಳಿ ಬಿಟ್ಟೆ ಅಂತ ಅವರು ಹೇಳಿದ್ರು ನಮಗೆ. ಇರಲಿ, ಈ ದಲಿತರು ಚಿನ್ನಸ್ವಾಮಿ ಹೇಳಿದ್ರು ಏನು ಅಂತಂತಂದ್ರೆ ಬರಿಬೇಕು ಅಂತ, ಹೆಚ್ಚು ಹೆಚ್ಚು ಬರಿಬೇಕು. ಹೆಚ್ಚು ಹೆಚ್ಚು ಬರೀತಾ ಹೋದಂತೆನೆ ನಮ್ಮ ಆ ಬದುಕು ಅಥವಾ ಆ ಸ್ಥಿತಿಗತಿಗಳು ಉತ್ತಮಗೊಳ್ಳೋದಕ್ಕೆ ಸಾಧ್ಯ ಆಗಬಹುದು ಅಂತ ಅನ್ನೋದು. ಜೊತೆಯಲ್ಲಿ ನಾವು ಇನ್ನೊಂದು ಬದುಕು ಅಂತ ಏನಿದೆಯೋ ಅಥವಾ ಇನ್ನೊಂದು ಬಗೆಯ ದಲಿತರ ಬದುಕನ್ನು ಬಿಟ್ಟು ಇನ್ನೊಂದು ಬದುಕಿಯ ಬದುಕಿದೆಯಲ್ಲ, ಆ ಬದುಕಿಗೆ ಆ ಹೋಗೋದಕ್ಕೆ ಒಂದು ಮಾರ್ಗ ಆಗುತ್ತೆ ಅಂತ. ಇದು ಇಂಗ್ಲೀಷ್ನಲ್ಲೂ ಅಷ್ಟೇನೆ, ಇಂಗ್ಲೀಷ್ನಲ್ಲೂ ಅದನ್ನೇ ಹೇಳ್ತಾರೆ, ಆತ್ಮಕಥೆಗಳನ್ನ ಬರಿತಾ ಹೋಗ್ಬೇಕು ಅಂತ. ಈಗ ಜಾನ್ಸನ್ ಆತ್ಮಕಥೆಯನ್ನ ಬಾಸ್ವೆಲ್ ಬರೀತಾರೆ. ಆ ಬಾಸ್ವೆಲ್ ಬರೆದಾಗ ಅವರು ಒಂದು ಮಾತನ್ನ ಹೇಳ್ತಾರೆ, to write and to write and enter into culture. ಇದು ಎಂಟರ್ ಇಂಟು ಕಲ್ಚರ್ ಇದೆಯಲ್ಲ, ಆ ಮಾತು ಬಹಳ ಮುಖ್ಯ. ಇದು ನಾವು ಆ ಇದರೊಳಗಡೆ ಅಂದ್ರೆ ಬೇರೊಂದು ಬಗೆಯ ಬದುಕಿದೆಯಲ್ಲ, ಅಂದ್ರೆ ಅದನ್ನ ಬಿಡಿಸಿ ಹೇಳೋದಾದ್ರೆ ನಾಗರಿಕತೆ ಬದುಕು ಅಥವಾ ಆ ನಾಗ ಶಿಷ್ಟ ರೀತಿಯ ಸಂಸ್ಕೃತಿ ಇದೆಯಲ್ಲ, ಅದರೊಳಗಡೆ ಎಂಟ್ರಿ ಆಗ್ಬೇಕಾದ್ರೆ ನಾವು ಬರಿಬೇಕು. ಆ ಬರೆಯುವುದರ ಮುಖಾಂತರ ನಾವು ಇನ್ನೊಂದು ಬದುಕಿಗೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿಯೇ ಇವರು ಆತ್ಮಕಥೆಯನ್ನ ಬರುವುದರ ಮುಖಾಂತರ ಇನ್ನೊಂದು ಬದುಕಿಗೆ ಹೋಗೋದಕ್ಕೆ ಒಂದು ಪ್ರೇರಣೆಯನ್ನ ಕೊಡುವ ರೀತಿ ಆ ಅದು ಸಾಧ್ಯ ಆಗಿದೆ ಅಂತ. ಅದನ್ನ ಮುನುಸ್ವಾಮಿಯವರು ನಮಗೆ ಬಹಳ ಕಷ್ಟ ಅನ್ನುವಂತಹ ಎಂ ಬಿ ಎಗೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಭಾವಿಸ್ಕೊಂಡಿದ್ದಂತಹ ಸಂದರ್ಭದಲ್ಲಿ ಅದು ಹೊಸದಾಗಿ ಪ್ರಾರಂಭವಾಗಿರ್ತಕ್ಕಂಥ ಆ ಇದಕ್ಕೆ ಆ ಕೋರ್ಸ್ಗೆ ಹೋಗೋದಕ್ಕೆ ಹೇಗೆ ಧೈರ್ಯ ಮಾಡಿದ್ರೋ ಹಾಗೇನೆ ದಲಿತ ಹುಡುಗರು ಕೂಡ ಅಥವಾ ದಲಿತರು ಕೂಡ ನಮಗೆ ಈ ಬದುಕನ್ನು ಬಿಟ್ಟು ಇನ್ನೊಂದು ಬದುಕಿಗೆ ಹೋಗ್ಬೇಕು, ಕಷ್ಟ ಆದರೂ ಹೋಗಬೇಕು, ಅದಕ್ಕೊಂದು ಛಲ ಬೇಕು ಅಂತನ್ನೋದು ಈ ಆತ್ಮಕಥೆಗಳಲ್ಲಿ ನಮಗೆ ಮನವರಿಕೆ ಆಗ್ತದೆ ಅಂತ ಆತ್ಮಕಥೆಯನ್ನು ಓದುವುದರ ಮುಖಾಂತರ. ಅದರಿಂದಾಗಿ ಆ ಚಿನ್ನಸ್ವಾಮಿ ಮುನುಸ್ವಾಮಿಯವರ ಚಿನ್ನಸ್ವಾಮಿ ಮತ್ತು ಮುನುಸ್ವಾಮಿ ಸ್ವಾಮಿಗಳು ಅದು ಎರಡು ಬಂದ್ಬಿಡುತ್ತೆ, ಇರಲಿ. ಈಗ ಚಿನ್ನಸ್ವಾಮಿಯವರದ್ದು ಒಂದು ಆತ್ಮಕಥೆ ಇದೆ, ಅದು ಕೂಡ ಒಂದು ಪ್ರೇರಣೆಯನ್ನ ಒದಗಿಸ್ತಕ್ಕಂಥದ್ದೇ. ಇದು ಇಂತಹ ಪ್ರೇರಣೆಯನ್ನ ಒದಗಿಸುವಂತಹ ಒಂದು ಆ ಕೃತಿಯನ್ನ, ಆತ್ಮಕಥನವನ್ನ ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕೆ ಕೊಟ್ಟಿದೆ. ಅದನ್ನ ನೀವು ಓದಬಹುದು ಅಂತ ಹೇಳ್ತಾ, ನನಗೆ ಈ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ನಿಮಗೆ, ಕೇಳಿದಂತಹ ನಿಮಗೆ ಅವಕಾಶ ಕೊಟ್ಟಂತಹ Tholasi ಪ್ರಕಾಶನದವರಿಗೆ ವಂದನೆಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.